Hi friends, good morning, welcome to my channel Sangeetadevagiri Sadhana beauty parlour. ಎಲ್ಲದೂ ತಿಂಡಿ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಂದು ಕೂಡ ತಿಂಡಿ ಆಗಿದೆ. ಇವತ್ತು ನಾನು ಬೆಳಗಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಸೀರೆ ಅಂದರೆ ಸಿಕ್ಕಾಪಟ್ಟೆ ಆಸೆ ಇರುತ್ತೆ. ಯಾವುದೇ ಒಂದು ಹೊಸ ಸೀರೆ ಬಂದಿದೆ ಅಂತಂದ್ರೆ ಅದನ್ನು ತೊಗೋಬೇಕು ಅಂತ ಆಸೆ ಇರುತ್ತೆ. ಹಾಗೆ ಯಾರೋ ಒಬ್ಬರು ಹೊಸ ಸೀರೆ ಉಟ್ಕೊಂಡಿದ್ದಾರೆ ಅಂತಂದರೆ ಈ ಸೀರೆ ಚೆನ್ನಾಗಿದೆ, ಇದನ್ನು ತೊಗೋಬೇಕು ನೋಡು ಅಂತ ಅನಿಸಿರುತ್ತೆ. ಇದೇನಪ್ಪ ಸೀರೆ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ನಾನಿವತ್ತು ನನ್ನ ಸೀರೆ ಕಲೆಕ್ಷನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ನನ್ನ ಸೀರೆ ಕಲೆಕ್ಷನ್ನ ನಿಮಗೆ ತೋರಿಸ್ತೀನಿ. ನೋಡಿರಿ, ಇದು ನನ್ನ ಮದುವೆ ಸೀರೆ. ಇದು ಸಿಲ್ವರ್ ಮೆರೂನ್ ಕಲರ್ ಸೀರೆ, ಸಿಲ್ವರ್ ಕಲರ್ ಜರಿ ಬಂದಿದೆ. ಬನಾರಸ್ ಸೀರೆ ಅಂತ ಹೇಳ್ತಾರೆ ಇದಕ್ಕೆ. ಹಳೆ ಸೀರೆ ಇದು, ನನ್ನ ಮದುವೆ ಸೀರೆ ಇದು. ಚೆನ್ನಾಗಿದೆ ನೋಡಿರಿ, ಹಾಗೆ ಇಟ್ಟಿದ್ದೆ ನಾನು. ನನಗೆ ಭಾಳ ಇಷ್ಟ ಇದು. ಇದ್ರ ಬ್ಲೌಸ್ ಎಲ್ಲ ಹಾಳಾಗಿದೆ, ಅವಾಗ ತೆಳ್ಳಗಿದ್ದೆ ನಾನು. ಇವಾಗ ಇದಕ್ಕೆ ಬೇರೆ ಬ್ಲೌಸ್ನ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಸೆರಗು ಈ ಥರ ಗ್ರ್ಯಾಂಡಾಗಿದೆ, ಒಳಗಡೆ ಎಲ್ಲ ಈ ಥರ ಬಂದಿದೆ ನೋಡಿರಿ. ತುಂಬ ಚೆನ್ನಾಗಿದೆ ಇದು ಸೀರೆ ನೋಡಿರಿ. ಇದ್ರ ಬ್ಲೌಸ್ ಎಲ್ಲ ಹಾಳಾಗಿತ್ತಲ್ವ, ಇದು ಬ್ಲೌಸ್ ಈ ಥರ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇದು ನನ್ನ ಮದುವೆ ಸೀರೆ. ಇದು ನೋಡಿರಿ ಎಂಗೇಜ್ಮೆಂಟ್ ಸೀರೆ ಇದು ನಂದು. ತುಂಬ ಹಳೆಯ ಸೀರೆ, ನನ್ನ ಮದುವೆ ಸೀರೆಗಳಿವೆಲ್ಲ ಎಂಗೇಜ್ಮೆಂಟ್ ಸೀರೆ ಇದು. ಇದು ನೋಡಿರಿ ಬ್ಲೂ ಕಲರ್ ಇದೆ, ಹಾಗೆ ರೆಡ್ ಕಲರ್ ಬಾರ್ಡ್ರ್ ಬಂದಿದೆ. ಈ ಥರ ಗೋಲ್ಡ್ ಕಲರ್ ಜರಿ ಬಂದಿದೆ ನೋಡಿರಿ ಇದಕ್ಕೆ. ಇದು ನೋಡಿರಿ ಸೆರಗಿದು ಈ ಥರ ರೆಡ್ ಕಲರ್ ಸೆರಗು ಬಂದಿದೆ. ತುಂಬ ಸ್ಮೂತ್ ಇದೆ ಈ ಸೀರೆ, ತುಂಬ ಇಷ್ಟ ನನಗೆ. ಹಾಗೆ ಹಾಗೆ ಇಟ್ಕೊಂಡಿದ್ದೀನಿ, ಯಾವಾಗಾದ್ರೂ ಒಂದು ಸರಿ ಉಟ್ಕೊಂಡಿರ್ತೀನಿ. ತುಂಬ ಚೆನ್ನಾಗಿದೆ ಇದು ಸೀರೆ. ಇದು ನೋಡಿರಿ ರೇಷ್ಮೆ ಸೀರೆ, ಇದು ಕೂಡ ನಮ್ಮ ಅಣ್ಣನ ಮದುವೆ ಸೀರೆ ಇದು. ನೋಡಿರಿ ಈ ಥರ ಸ್ಟೋನ್ ವರ್ಕ್ ಬಂದಿದೆ, ಬ್ಲೂ ಕಲರ್ ಇದೆ ನೋಡಿರಿ ಇದು ಸೀರೆ. ಚೆನ್ನಾಗಿದೆ ಸೀರೆ ನೋಡಿರಿ. ಸೆರಗು ಕೂಡ ಗೋಲ್ಡ್ ಕಲರ್ ಬಂದಿದೆ ಇದು ಬಾರ್ಡ್ರ್. ಆಮೇಲೆ ಸೆರಗು ಕೂಡ ತುಂಬ ಗ್ರ್ಯಾಂಡ್ ಇದೆ. ಸೆರಗು ಕೂಡ ನೋಡಿರಿ ಈ ಥರ ಸ್ಟೋನ್ ವರ್ಕ್ ಬಂದಿದೆ ಇದು. ಈ ಥರ ಕುಚ್ಚು ಕಟ್ಸಿದ್ದೆ ನಾ ಈ ಸೀರೆಗೆ ನೋಡಿರಿ, ಈ ಥರ ಕುಚ್ಚು ಕಟ್ಸಿದ್ದೆ. ತುಂಬ ಹೆವಿ ಇದೆ ಸೀರೆ ಇದು, ತುಂಬ ಅಂದ್ರೆ ತುಂಬ ಹೆವಿ ಇದೆ ಸೀರೆ. ನಮ್ಮಣ್ಣ ನನಗೆ ಕೊಡಿಸಿದ್ದೆ ಇದನ್ನ, ಅವ್ನ ಮದುವೆಯಲ್ಲಿ ನಮ್ಮ ಅಣ್ಣ ಕೊಡಿಸಿದ್ದು ಸೀರೆ ನನಗೆ. ತುಂಬ ಚೆನ್ನಾಗಿದೆ ಇದು ಸೀರೆ ನೋಡಿರಿ, ತುಂಬ ಹೆವಿ ಇದೆ ಇದು ಸೀರೆ. ಇದ್ರ ಬ್ಲೌಸ್ ಇದು ನೋಡಿರಿ, ಬ್ಲೌಸ್ ಈ ಥರ ವರ್ಕ್ ಹಾಕ್ಸಿದ್ದೆ ನಾನು ಇದಕ್ಕೆ ನೋಡಿರಿ. ಈ ಥರ ಸ್ಲೀವ್ಸಿಗೆ ಈ ಥರ ವರ್ಕ್ ಹಾಕ್ಸಿದ್ದೀನಿ. ಹಾಗೆ ನೋಡಿರಿ ತುಂಬ ಗ್ರ್ಯಾಂಡಾಗಿ ವರ್ಕ್ ಹಾಕ್ಸಿದ್ದೆ. ಈ ಬ್ಲೌಸ್ ವರ್ಕ್ ಹಾಕ್ಸ್ಲಿಕ್ಕೆ ಆವಾಗಿನ ನಾನು 3000 ಕೊಟ್ಟಿದ್ದೆ ವರ್ಕ್ ಹಾಕ್ಸ್ಲಿಕ್ಕೆ ಇದು. ನೋಡಿರಿ ಚೆನ್ನಾಗಿದೆ ಇದು ಸೀರೆ. ಹೌದಾ, ಈ ಥರ ಬ್ಲೌಸ್ನ ರೆಡಿ ಮಾಡಿಸಿ ವರ್ಕ್ ಹಾಕ್ಸಿದ್ದೆ ಇದಕ್ಕೆ ಸೀರೆ. ಈ ಸೀರೆ ನೋಡಿರಿ, ಇದು ನನ್ನ ಸೀಮಂತದ ಸೀರೆ ಇದು. ನನ್ನ ಮಗಳು ಪ್ರೆಗ್ನೆಂಟ್ ಇದ್ದಾಗ ಸೀಮಂತಕ್ಕೆ ತೊಗೊಂಡಿರೋ ಸೀರೆ, ನಮ್ಮ ಮಮ್ಮಿ ಕೊಡಿಸಿರೋ ಸೀರೆ ಇದು. ನೋಡಿರಿ ಈ ಥರ ತೊಗೊಂಡಿದ್ದೆ ನಾನು ಸೀರೆನ. ತುಂಬ ಇಷ್ಟ ಇದು ಸೀರೆ ನನಗೆ, ಚೆನ್ನಾಗಿದೆ. ಕಲರ್ ಮಾತ್ರ ತುಂಬ ಚೆನ್ನಾಗಿದೆ. ಇದರಲ್ಲೇ ಕುಚ್ಚು ರೆಡಿನೇ ಇತ್ತಿದು, ಈ ಥರ ಕುಚ್ಚು ರೆಡಿನೇ ಇತ್ತು. ಸೆರಗು ಕೂಡ ಈ ಥರ ಯಾವ ಥರ ಬಂದಿದೆ ಅಂದರೆ ಇದು ಈ ಥರ ಬಂದಿದೆ.
ಸೆರಗು ನೋಡ್ರಿ ಈ ಥರ ಬಂದಿದೆ ಇದು. ತುಂಬ ಚೆನ್ನಾಗಿದೆ ಇದು ಕೂಡ ಸೀರೆ. ಇದು ನನಗೆ ನಮ್ಮ ಮಮ್ಮಿ ಕೊಡಿಸಿದ್ದು ಸೀಮಂತಕ್ಕೆ. ಇದ್ರ ಬ್ಲೌಸ್ ಎಲ್ಲ ಹಾಳಾಗಿತ್ತಲ್ವ, ನಾನು ಈ ಥರ ಬಾರ್ಡ್ರ್ ಕಲರ್ ರೆಡಿ ಮಾಡ್ಕೊಂಡಿದ್ದೇನೆ ಇವಾಗ. ನೋಡಿರಿ ಚೆನ್ನಾಗಿದೆ ಇದು ಕೂಡ ಸೀರೆ. ನೋಡಿರಿ ಈ ಥರ ಇದೆ ಇದು ಸೀರೆ. ಸೀರೆ ನೋಡಿರಿ ಈ ಥರ ಇದೆ ಇದು. ಇದು ಕೂಡ ರೇಷ್ಮೆ ಸೀರೆ, ಪ್ಯಾರೆಟ್ ಗ್ರೀನ್ ಇದೆ, ಪಿಂಕ್ ಕಲರ್ ಬಾರ್ಡರ್ ಬಂದಿದೆ ಇದು ಸೀರೆ. ಈ ಸೀರೆ ನಮ್ಮ ಅಪ್ಪಾಜಿ ನನ್ನ ಮಗಳು ಮ್ಯಾಚ್ ಆದಾಗ ಇದು ತಂದಿರೋ ಸೀರೆ, ನಮ್ಮ ಅಪ್ಪಾಜಿ ತಂದಿರೋದು. ತುಂಬ ಚೆನ್ನಾಗಿದೆ ನೋಡಿರಿ ಇದು ಕೂಡ ಸೀರೆ ಚೆನ್ನಾಗಿದೆ, ಗ್ರ್ಯಾಂಡ್ ಇದೆ ಇದು. ಪಿಂಕ್ ಕಲರ್ ಇದೆ ಇದು. ಸೆರಗು ಕೂಡ ಪಿಂಕ್ ಕಲರ್ ಬಂದಿದೆ. ನೋಡಿರಿ ಈ ಥರ ಸೆರಗು ಈ ಥರ ಬಂದಿದೆ ಇದು. ನೋಡಿರಿ ಈ ಥರ ಸೆರಗು ಬಂದಿದೆ, ತುಂಬ ಚೆನ್ನಾಗಿದೆ ಇದು ಕೂಡ ಸೀರೆ. ಇದು ಚೆನ್ನಾಗಿದೆ ನೋಡಿರಿ ಸೀರೆ ಇದು. ಈ ಥರ ಇದೆ ಇದು ಸೀರೆ ನೋಡಿರಿ, ಪ್ಯಾರೆಟ್ ಗ್ರೀನ್ ಕಲರ್ ಸೀರೆ ಇದು. ಈ ಸೀರೆ ನೋಡ್ರಿ ಇದು ಸ್ಮೂತ್ ಆಗಿದೆ ಸೀರೆ, ಸಾಫ್ಟ್ ಸಿಲ್ಕ್ ಅಂತಲೇ ಹೇಳ್ತಾರಲ್ಲ ಆ ಥರ ಸೀರೆ ಇದು. ಈಗ ನೋಡ್ರಿ ಇದು ಲೈಟ್ ಗ್ರೀನ್ ಕಲರ್ ಸೀರೆ, ಈ ಥರ ಡಾರ್ಕ್ ಗ್ರೀನ್ ಬಾರ್ಡ್ರ್ ಇದೆ, ಅದರಲ್ಲಿ ಈ ಥರ ಕಾಪರ್ ಕಲರ್ ಜರಿ ವರ್ಕ್ ಬಂದಿದೆ ನೋಡ್ರಿ ಇದು. ಇದು ಕೂಡ ರೆಡಿನೇ ಇದೆ ಕುಚ್ಚು. ಇದು ನಮ್ಮ ಸೊಸೆ ಮ್ಯಾಚಾಡೋದಾಗ ನಮ್ಮ ಅತ್ತಿಗೆ ತಂದಿರೋ ಡ್ರೆಸ್ ಸೀರೆ ಇದು. ನೋಡ್ರಿ ಚೆನ್ನಾಗಿದೆ ಕೂಡ ಇದು ಕೂಡ ಸೀರೆ ನೋಡ್ರಿ ಎಷ್ಟು ಚೆನ್ನಾಗಿದೆ ನೋಡ್ರಿ. ಸೆರಗು ಈ ಥರ ಕಾಪರ್ ಜರಿ ವರ್ಕಲ್ಲಿ ಸೆರಗು ಬಂದಿದೆ ಇದು. ಇದು ಕೂಡ ತುಂಬ ಇಷ್ಟ ನನ್ನ ಸೀರೆ, ಅವಾಗ ಇವಾಗ ಜಾಸ್ತಿ ಉಡ್ತಾ ಇರ್ತಾನೆ ಈ ಸೀರೆನ, ಯಾಕೆಂದರೆ ಭಾಳ ಸ್ಮೂತ್ ಇದೆ ಸೀರೆ, ಅದಕ್ಕೆ ನಾನು ಈ ಸೀರೆನ ಜಾಸ್ತಿ ಉಟ್ಕೋತೀನಿ. ನೋಡಿರಿ ಈ ಥರ ಇದೆ ಈ ಸೀರೆ. ಈ ಸೀರೆ ನೋಡ್ರಿ ಇದು ತುಂಬ ಚೆನ್ನಾಗಿದೆ. ಇದು ನನಗೆ ತುಂಬ ಅಂದರೆ ತುಂಬ ಇಷ್ಟ ಇದು ಸೀರೆ. ಯಾಕೆಂದರೆ ನಮ್ಮ ಮನೆಯವರು ಇದನ್ನು ನನಗೆ ಫಸ್ಟ್ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಕೊಡಿಸಿದ್ರು ಈ ಸೀರೆನ. ಈ ಸೀರೆನ ಹಾಗೆ ಇಟ್ಕೊಂಡಿದ್ದೀನಿ ನಾನು. ಇದನ್ನು ಕೂಡ ಯಾವಾಗಲೂ ಉಟ್ಕೋತಾನೆ ಇರ್ತೀನಿ. ಫಸ್ಟ್ ಆ್ಯನಿವರ್ಸರಿ ನಮ್ಮ ಮನೆಯವ್ರು ಕೊಡಿಸಿರೋ ಸೀರೆ ಇದು. ತುಂಬ ಚೆನ್ನಾಗಿದೆ ಇದು ಸೀರೆ. ವರ್ಕ್ ಸಾರಿ ಇದು ನೋಡ್ರಿ. ಈ ಥರ ಫುಲ್ ಸೀರೆನೂ ವರ್ಕ್ ಬಂದಿದೆ ಈ ಥರ. ಈ ಥರ ಫುಲ್ ಸೀರೆಗೂ ವರ್ಕ್ ಬಂದೈತೆ ನೋಡ್ರಿ ಈ ಥರ. ತುಂಬ ಇಷ್ಟ ನನಗೆ. ಸೆರಗು ಕೂಡ ಈ ಥರ ಗ್ರ್ಯಾಂಡಾಗಿ ವರ್ಕ್ ಬಂದಿದೆ ನೋಡ್ರಿ ಇದು. ಹೌದಾ? ಇದ್ರ ಬ್ಲೌಸ್ ಈ ಥರ ಗೋಲ್ಡಲ್ಲಿ ಕೊಟ್ಟಿರ್ತಾರೆ, ಈ ಥರ ಇದೆ ಇದ್ರ ಬ್ಲೌಸ್ ನೋಡ್ರಿ, ಚೆನ್ನಾಗಿದೆ ಇದು ಕೂಡ ಸೀರೆ. ಇದು ನಾನು ಈ ಥರ ಡಿಸೈನ್ನ ಹೊಲಿಸಿದ್ದೆ ಇದು ಸೀರೆನ, ಬ್ಲೌಸನ್ನು. ತುಂಬ ಇಷ್ಟ ಈ ಸೀರೆ. ಇದನ್ನು ನಾನು ಯಾವಾಗಲೂ ಉಟ್ಕೋತಾನೆ ಇರ್ತೀನಿ, ಹಾಗೆ ಇಟ್ಟಿದ್ದೇನೆ ಈ ಸೀರೆನ. ನೋಡ್ರಿ ಈ ಸೀರೆ ನೋಡ್ರಿ ಚೆನ್ನಾಗಿದೆ ಇದು ಕೂಡ. ಇದು ನಮ್ಮ ಏರಿಯಾದಲ್ಲಿ ಪ್ರತಿ ವರ್ಷ ಇದು ಕಾರ್ತಿಕ ಮಾಡ್ತಾರೆ. ಆವಾಗ ನಮ್ಮ ಏರಿಯಾದವ್ರು ಎಲ್ಲರೂ ಸೇರಿ ಒಂದೇ ಥರ ಒಂದೇ ಕಲರ್ ಸೇರಿ ಒಂದೇ ಥರದ್ದು ತೊಗೊಂಡಿದ್ವಿ ಈ ಸೀರೆನ. ಒಂದು 30 ಜನ 40 ಜನ ಸೀರೆನೂ ಇದೇ ಥರ ಸೇಮ್ ತೊಗೊಂಡಿದ್ವಿ ಇದನ್ನು. ನೋಡ್ರಿ ಈ ಥರ ಇದೆ ಸೀರೆ, ಕಾಪರ್ ಕಲರ್ ಜರಿ ಬಂದಿದೆ ಇದರಲ್ಲಿ. ಇದು ಬ್ಲೌಸ್ ಕೂಡ ಈ ಥರ ಇದೆ ನೋಡ್ರಿ, ಇದು ಈ ಥರ ಇದೆ ಬ್ಲೌಸ್. ಇದು ಚೆನ್ನಾಗಿದೆ, ಇದು ಕೂಡ ಸೀರೆ ತುಂಬ ಚೆನ್ನಾಗಿದೆ. ಈ ಥರ ಫುಲ್ ಜರಿ ವರ್ಕ್ ಬಂದಿದೆ ಇದು ಸೀರೆ ನೋಡ್ರಿ, ಈ ಥರ ಇದೆ ಸೀರೆ. ಈ ಸೀರೆ ನೋಡ್ರಿ ಚೆನ್ನಾಗಿದೆ ಇದು, ರೆಡ್ ಕಲರ್ ಸಾರಿ ಇದು. ಇದು ನಮ್ಮ ಮನೆ ಪೂಜೆಗೆ ತೊಗೊಂಡಿರೋ ಸೀರೆ ಇದು. ನೋಡ್ರಿ ನಮ್ಮ ಮನೆ ಪೂಜೆಗೆ ನಾನು ತೊಗೊಂಡಿರೋ ಸೀರೆ ಇದು, ತುಂಬ ಚೆನ್ನಾಗಿದೆ. ಇದು ಗೋಲ್ಡ್ ಕಲರ್ ಬಂದಿದೆ, ಜರಿ ವರ್ಕು ಗೋಲ್ಡ್ ಬಂದಿದೆ. ಫುಲ್ ಎಲ್ಲ ಬುಟ್ಟ ಬುಟ್ಟ ಈ ಥರ ನೋಡ್ರಿ ಈ ಥರ ಬಂದಿದೆ ಇದು ಸೀರೆ. ಇದು ಕೂಡ ತುಂಬ ಚೆನ್ನಾಗಿದೆ, ಸ್ಮೂತ್ ಇದೆ ಸೀರೆ ಇದು ಕೂಡ ನೋಡ್ರಿ. ಸೆರಗು ಕೂಡ ಈ ಥರ ಗ್ರ್ಯಾಂಡ್ ಇದೆ ಸೀರೆ. ಸೆರಗು ನೋಡ್ರಿ ಈ ಥರ ನೋಡ್ರಿ, ಫುಲ್ ಈ ಥರ ಗ್ರ್ಯಾಂಡ್ ಆಗಿದೆ ಸೆರಗು ಕೂಡ, ತುಂಬ ಚೆನ್ನಾಗಿದೆ, ಸ್ಮೂತ್ ಇದೆ ಸೀರೆ ಇದು ಕೂಡ. ಇದು ಬ್ಲೌಸ್ ಈ ಥರ ಹೊಲಿಸಿದ್ದೇನೆ ನೋಡ್ರಿ ನಾನು. ನೋಡ್ರಿ ಸ್ಲೀವ್ಸ್ ಈ ಥರ ವರ್ಕ್ ಹಾಕ್ಸಿದ್ದೀನಿ, ಮಷಿನ್ ವರ್ಕ್ ಹಾಕ್ಸಿದ್ದೀನಿ ಈ ಬ್ಲೌಸಿಗೆ, ತುಂಬ ಚೆನ್ನಾಗಿದೆ ಇದು ಕೂಡ ಬ್ಲೌಸ್ ನೋಡ್ರಿ. ಈ ಥರ ಮಷಿನ್ ವರ್ಕ್ ಹಾಕ್ಸಿದ್ದೀನಿ ಸೀರೆ ಸಿಂಪಲ್ಲಾಗಿ.
ಸೀರೆ ಗ್ರ್ಯಾಂಡ್ ಇದೆ ಅಲ್ವಾ, ಹಾಗಾಗಿ ಬ್ಲೌಸಿಗೆ ಸಿಂಪಲಾಗಿ ವರ್ಕ್ ಹಾಕ್ಸ್ಕೊಂಡಿದ್ದೀನಿ ನಾನು. ನೋಡಿರಿ, ಈ ಥರ ವರ್ಕ್ ಹಾಕ್ಸಿದ್ದೀನಿ ಈ ಸೀರೆಗೆ, ಚೆನ್ನಾಗಿದೆ ಇದು ಕೂಡ. ಸೀರೆ ನೋಡಿರಿ, ಬ್ಲೂ ಕಲರ್ ಸಾರಿ ಇದು, ರೇಷ್ಮೆ ಸೀರೆ, ಪರ್ಪಲ್ ಕಲರ್ ಬಾರ್ಡ್ರ್ ಬಂದಿದೆ ಇದು ಸೀರೆ. ಇದು ಗೋಲ್ಡ್ ಕಲರ್ ಜರಿ ಬಂದಿದೆ. ಇದು ತುಂಬ ಚೆನ್ನಾಗಿದೆ ಸೀರೆ. ಇದು ನನ್ನ ಮಗಳು ಮ್ಯಾಚ್ ಆದಾಗ ನಾನು ತೊಗೊಂಡಿರೋ ಸೀರೆ, ನನಗೆ ಉಟ್ಕೊಳ್ಳೋಕ್ಕೆ ತೊಗೊಂಡಿರೋ ಸೀರೆ ಇದು. ನೋಡಿ, ಚೆನ್ನಾಗಿದೆ ಇದು ಕೂಡ ಸೀರೆ, ಎಷ್ಟು ಚೆನ್ನಾಗಿದೆ ನೋಡಿರಿ. ಹೌದಾ, ಈ ಥರ ಸೆರಗು ಕೂಡ ಈ ಥರ ಗ್ರ್ಯಾಂಡಾಗಿ ಬಂದಿದೆ ನೋಡಿರಿ. ಇದಕ್ಕೆ ನಾನು ಈ ಥರ ಕುಚ್ಚನ್ನು ಹಾಕ್ಸಿದ್ದೆ ನೋಡಿರಿ. ಈ ಥರ ಕುಚ್ಚನ್ನು ಗ್ರ್ಯಾಂಡಾಗಿ ಕುಚ್ಚನ್ನು ಹಾಕ್ಸಿದ್ದೆ ಈ ಸೀರೆಗೆ. ಬ್ಲೌಸ್ ಕೂಡ ತುಂಬ ಗ್ರ್ಯಾಂಡಾಗಿ ಹೊಲಿಸಿದ್ದೀನಿ ಇದನ್ನು. ನೋಡಿರಿ, ಈ ಥರ ಹೊಲಿಸಿದ್ದೀನಿ ಇದನ್ನು ಬ್ಲೌಸನ್ನು, ತುಂಬ ಚೆನ್ನಾಗಿದೆ. ಈ ಥರ ನೋಡಿರಿ, ಮಷಿನ್ ವರ್ಕ್ ಹಾಕಿಸಿ ಇದಕ್ಕೆ ಈ ಥರ ಸ್ಟೋನ್ ವರ್ಕ್ ಹಾಕ್ಸಿದ್ದೆ ನೋಡಿರಿ. ಇದನ್ನು ಸ್ಲೀವ್ಸ್ಗೂ ಈ ಥರ ಲೇಸ್, ಈ ಥರ ನೋಡಿರಿ ಸ್ಟೋನ್ ಲೇಸ್ ಹಾಕಿ ಹೊಲಿಸ್ಕೊಂಡಿದ್ದೆ ನೋಡಿರಿ. ಈ ಥರ ವರ್ಕ್ ಹಾಕ್ಸಿದ್ದೆ ಸೀರೆಗೆ, ತುಂಬ ಚೆನ್ನಾಗಿದೆ ನೋಡಿರಿ. ಕುಚ್ಚು ಕೂಡ ಈ ಥರ ರೆಡಿ ಮಾಡಿಸಿದ್ದೆ ಇದಕ್ಕೆ, ತುಂಬ ಚೆನ್ನಾಗಿದೆ ಇದು ಕೂಡ ಸೀರೆ. ಈ ಕಲರ್ ನನಗೆ ತುಂಬ ಇಷ್ಟ. ಈ ಸೀರೆ ನೋಡಿರಿ, ಇದು ಆರೆಂಜ್ ಕಲರ್ ಸೀರೆ ಇದು. ಈ ಥರ ಗೋಲ್ಡ್ ಕಲರ್ ಬಾರ್ಡ್ರ್ ಬಂದಿದೆ ಇದು ಸೀರೆ. ಈ ಸೀರೆ ನನ್ನ ಮಗಳಿಗೆ ಹುಟ್ಟದಟ್ಟಿಗೆ ತಂದಿದ್ರು ನಮ್ಮ ಅಪ್ಪಾಜಿ ಈ ಸೀರೆನ. ನೋಡಿರಿ, ನಮ್ಮ ಮಮ್ಮಿ ಅಪ್ಪಾಜಿ ನನ್ನ ಮಗಳು ಹುಟ್ಟದಟ್ಟಿಗೆ ಮಾಡ್ತೇವಲ್ಲ, ನಾನು ಆವಾಗ ತಂದಿದ್ದೆ ಸೀರೆ. ಇಲ್ಲಿ ನೋಡಿರಿ, ಗೋಲ್ಡ್ ಕಲರ್ ಸೆರಗು ಬಂದಿದೆ, ಫುಲ್ ಎಲ್ಲೋ ಕಲರಲ್ಲಿ ಗೋಲ್ಡ್ ಕಲರ್ ಜರಿ ಬಂದಿದೆ ಸೆರಗು. ಇದು ಕೂಡ ಕುಚ್ಚು ಕೂಡ ಈ ಥರ ಕಟ್ಸಿದ್ದೆ ಇದು ನಾನು ಆವಾಗಲೇ. ನೋಡಿರಿ, ಈ ಥರ ಕುಚ್ಚು ಕಟ್ಸಿದ್ದೆ ಸೀರೆಗೆ. ನೋಡಿರಿ, ಕುಚ್ಚು ಚೆನ್ನಾಗಿ ಕಟ್ಸಿದ್ದೆ ಅವಾಗ, ಗ್ರ್ಯಾಂಡಾಗಿ ಕಟ್ಸಿದ್ದೆ ಕುಚ್ಚನ್ನು. ಚೆನ್ನಾಗಿದೆ ಇದು ಕೂಡ ಸೀರೆ. ಇದು ಕೂಡ ಬ್ಲೌಸ್ ಈ ಥರ ಹೊಲಿಸಿದ್ದೆ ಇದನ್ನು, ಹಾಗೆ ಸ್ಟೋನ್ ಲೇಸ್ ಹಾಕಿ ಈ ಥರ ಹೊಲಿಸಿದ್ದೆ ಸೀರೆನ. ಅವಾಗೆಲ್ಲ ಈ ಥರ ಸಣ್ಣ ತೋಳನ್ನೇ ಉಟ್ಕೋತಾ ಇದ್ದೆ ನಾನು ಬ್ಲೌಸನ್ನು. ನೋಡಿರಿ, ಈ ಥರ ಇದೆ ಈ ಸೀರೆ ಬ್ಲೌಸು, ಚೆನ್ನಾಗಿದೆ ಇದು ಕೂಡ ಸೀರೆ. ಈ ಸೀರೆ ನೋಡಿರಿ, ಈ ಥರ ಸೀರೆ ಇದು ಚೆನ್ನಾಗಿದೆ ಇದು ಕೂಡ ಸೀರೆ. ಇದು ಕಾಟನ್ ಒಂಥರ ಸೀರೆ, ಚೆನ್ನಾಗಿದೆ, ಸ್ಮೂತ್ ಇದೆ ಸೀರೆ ಇದು. ನೋಡಿರಿ, ಈ ಥರ ಅಜ್ಜಿ ಎಲ್ಲ ಅಜ್ಜಿರು ಉಟ್ಕೋತಾರಲ್ಲ ಆ ಥರ ಸೀರೆ ಒಳಗಿದ್ದು ಚೆನ್ನಾಗಿದೆ ನೋಡಿರಿ. ಈ ಥರ ಬ್ಲೂ ಕಲರ್ ಬಾರ್ಡ್ರ್ ಬಂದಿದೆ. ಈ ಸೀರೆನ ನಾವು ನಮ್ಮ ತಮ್ಮನ ಮದುವೆಗೆ ನಮ್ಮ ಅತ್ತಿಗೆಯರು ಎಲ್ಲರೂ ಎಲ್ಲ ನಮ್ಮ ಆಂಟಿಯರು ಎಲ್ಲರೂ ಸೇಮ್ ಸೀರೆ ಇದೇ ಥರದ ಸೀರೆನ ತೊಗೊಂಡಿದ್ವಿ. ಎಲ್ಲರೂ ಸೇರಿ ಈ ಥರ ಸೀರೆನ ತೊಗೊಂಡು ನಮ್ಮ ತಮ್ಮನ ಮದುವೆಲಿ ಉಟ್ಕೊಂಡಿದ್ವಿ ಸೀರೆನ. ನೋಡಿರಿ, ಇದು ತುಂಬ ಚೆನ್ನಾಗಿದೆ ಇದು ಸೀರೆ. ಹೌದಾ, ಈ ಥರ ಇದೆ ಸೀರೆ. ಕುಚ್ಚು ಅದರಲ್ಲೇ ರೆಡಿ ಬಂದಿದೆ ಇದು ಸೀರೆ ಆಲ್ರೆಡಿ. ನೋಡಿರಿ, ಸೆರಗು ಈ ಥರ ಕಡ್ಡಿ ಸೆರಗು ಏನೋ ಅಂತಾರಲ್ಲ ಆ ಥರ ಬಂದಿದೆ ಇದು ಸೆರಗು. ನೋಡಿರಿ, ಈ ಥರ ಇದೆ. ಇದ್ರ ಬ್ಲೌಸ್ ಕೂಡ ಈ ಥರ ನಾನೇ ರೆಡಿ ಮಾಡ್ಕೊಂಡಿದ್ದೆ ಇದನ್ನು. ಬಾರ್ಡ್ರ್ ಕಲರ್ ಸೀರೆನ ಈ ಥರ ನಾನೇ ವರ್ಕ್ ಹಾಕಿರೋದು ಇದು. ನೋಡಿರಿ, ಇದು ವರ್ಕು ನಾನೇ ಹಾಕಿರೋದು ಇದು. ಇದು ಕಾಸಿಂದು ಏನೋ ಪದಕ ಅಂತಾರಲ್ಲ ಆ ಥರದ್ದು ಇದು. ಅದಂತಂದು ಇದು ನೋಡಿರಿ, ಈ ಬ್ಲೌಸ್ ಫುಲ್ಲು ವರ್ಕ್ ನಾನೇ ಹಾಕಿರೋದು ಇದು. ನೋಡಿರಿ, ಈ ಥರ ನಾನೇ ರೆಡಿ ಮಾಡ್ಕೊಂಡಿದ್ದೆ ಇದು ಸೀರೆ. ನೋಡಿರಿ, ನಾವೇ ಮಾಡ್ಕೊಂಡಿರೋದು ಅಂತಂದ್ರೆ ಒಂಥರ ಉಟ್ಕೊಳಕ್ಕೆ ಖುಷಿ ಅನಿಸುತ್ತೆ. ನೋಡಿರಿ, ಈ ಥರ ವರ್ಕನ್ನು ನಾನೇ ಬ್ಲೌಸಿಗೆ ರೆಡಿ ಮಾಡ್ಕೊಂಡಿದ್ದೆ ಈ ಸೀರೆನ. ನೋಡಿರಿ, ಚೆನ್ನಾಗಿ ಈ ಸೀರೆ ನೋಡಿರಿ, ಇದು ಚೆನ್ನಾಗಿದೆ ಇದು. ಇದು ನಾನು ಆನ್ಲೈನಲ್ಲಿ ತರಿಸಿದ ಸೀರೆ ಇದು.
Red colour sari, white lines lines ಬಂದಿದೆ ಇದು. ಇದನ್ನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದೆ. ತುಂಬ ಚೆನ್ನಾಗಿದೆ ನೋಡಿರಿ ಈ ಸೀರೆ. ನೀವು ಕೂಡ ಬುಕ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಬಂದಿದೆ ಸೀರೆ. ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು ನಾವು ಈ ಸೀರೆನ. ನಮ್ಮ ಸ್ಟೂಡೆಂಟ್ಸಿಗೆ ಸರ್ಟಿಫಿಕೇಟ್ ಪ್ರೊವೈಡ್ ಮಾಡುವಾಗ ಈ ಥರ ಸೀರೆನ ನಾನು ತರಿಸ್ಕೊಂಡಿದ್ದೆ ನೋಡಿರಿ. ವರ್ಕ್ ಸಾರಿ ಇದು, ಲೇಸ್ ಹಾಕಿದ್ದಾರೆ ಇದಕ್ಕೆ. ಟಿಕ್ಲಿ ವರ್ಕ್ ಬಂದಿದೆ ನೋಡಿರಿ, ಈ ಥರ ಟಿಕ್ಲಿ ವರ್ಕ್ ಬಂದಿದೆ. ಕ್ವಾಲಿಟಿ ಇದೆ ಸೀರೆ, ತುಂಬ ಚೆನ್ನಾಗಿದೆ ನೋಡಿರಿ. ನೀವು ಕೂಡ ತರಿಸ್ಕೋಬೋದು. ಇದ್ರ ಬ್ಲೌಸ್ ನಾನು ಈ ಥರ ಹೊಲಿಸಿದ್ದೀನಿ. ನಾವು ಇದನ್ನು ಕೂಡ ನಮ್ಮ ಫ್ರೆಂಡ್ ಹೊಲ್ಕೊಟ್ಟಿದ್ದಾರೆ. ಬೋಟ್ ನೆಕ್ ಇಟ್ಟು ಈ ಥರ ತುಂಬ ಚೆನ್ನಾಗಿ ಹೊಲ್ಕೊಟ್ಟಿದ್ದಾರೆ ನೋಡಿರಿ. ಬೋಟ್ ನೆಕ್ ಇಟ್ಟು ಹೊಲಿಸಿದ್ದೆ ಈ ಬ್ಲೌಸನ್ನು. ಇದು ಸ್ಲೀವ್ಸ್ಗೆಲ್ಲ ಈ ಥರ ವರ್ಕ್ ಬಂದಿದೆ ನೋಡಿರಿ. ಚೆನ್ನಾಗಿದೆ ಇದು ಕೂಡ ಸೀರೆ, ತುಂಬ ಚೆನ್ನಾಗಿದೆ ನೋಡಿರಿ. ಇದು ಸೀರೆ ನೋಡಿರಿ, ಇದು ಕ್ರೀಮ್ ಕಲರ್ ಸಾರಿ ಇದು. ಪಿಂಕ್ ಕಲರ್ ಬಾರ್ಡರ್ ಬಂದಿದೆ ಈ ಸೀರೆ. ಚೆನ್ನಾಗಿದೆ ಇದು ಕೂಡ ಸೀರೆ. ಇದು ನಾನು ನಮ್ಮ ಮನೆ ಪೂಜೆಗೆ ನಾನು ತೊಗೊಂಡಿದ್ದೆ ಈ ಸೀರೆನ. ನೋಡಿರಿ, ಈ ಥರ ಸೆರಗು ಬಂದಿದೆ ಈ ಸೀರೆ ನೋಡಿರಿ. ಪಿಂಕ್ ಕಲರ್ ಸೀರೆ ಕಾಂಬಿನೇಷನ್ ನೋಡಿರಿ, ಎಷ್ಟು ಚೆನ್ನಾಗೈತೆ ಸೀರೆ. ಹಾಗೆ ಭಾಳ ಸ್ಮೂತ್ ಐತಿ ಇದು. ಸಾಫ್ಟ್ ಸಿಲ್ಕ್ ಸೀರೆ ಅಂತಾರಲ್ಲ, ಆ ಥರ ಸೀರೆ ಇದು. ತುಂಬ ಚೆನ್ನಾಗಿದೆ, ಸ್ಮೂತ್ ಆಗಿದೆ ಸೀರೆ ನೋಡಿರಿ. ಈ ಥರ ಇದೆ, ಚೆನ್ನಾಗಿದೆ ನೋಡಿರಿ ಈ ಸೀರೆ ಕೂಡ. ಅಂದರೆ ಇನ್ನೂ ಬ್ಲೌಸ್ ರೆಡಿ ಮಾಡ್ಕೊಂಡಿಲ್ಲ, ಇದನ್ನು ಬ್ಲೌಸ್ ಹೊಲಿಸ್ಬೇಕು. ಚೆನ್ನಾಗಿದೆ ನೋಡಿರಿ ಈ ಸೀರೆ. ಓಕೆ, ಈ ಸೀರೆ ನೋಡ್ರಿ, ಇದು ಗ್ರೀನ್ ಕಲರ್ ಸಾರಿ ಇದು ನೋಡ್ರಿ, ಚೆನ್ನಾಗಿದೆ ಇದು ಕೂಡ ಸೀರೆ ನೋಡ್ರಿ, ಎಷ್ಟು ಚೆನ್ನಾಗಿದೆ. ರೆಡ್ ಕಲರ್ ಬಾರ್ಡರ್ ಬಂದಿದೆ, ಫುಲ್ ಎಲ್ಲ ಈ ಥರ ವರ್ಕ್ ಬಂದಿದೆ ನೋಡ್ರಿ ಈ ಸೀರೆ. ತುಂಬ ಚೆನ್ನಾಗಿದೆ ಇದು ಕೂಡ ಸೀರೆ ನೋಡ್ರಿ. ಇದು ನಮ್ಮ ಮನೆ ಪೂಜೆಗೆ ನಮ್ಮ ಆಂಟಿ ತಂದಿರೋ ಸೀರೆ ಇದು ನೋಡ್ರಿ. ತುಂಬ ಚೆನ್ನಾಗಿದೆ ಇದು ಕೂಡ ಸೀರೆ ನೋಡ್ರಿ. ಇನ್ನೂ ಬ್ಲೌಸನ್ನು ರೆಡಿ ಮಾಡ್ಕೊಂಡಿಲ್ಲ, ಇದನ್ನು ರೆಡಿ ಮಾಡಿಸ್ಕೋಬೇಕು. ತುಂಬ ಚೆನ್ನಾಗಿದೆ ನೋಡ್ರಿ. ಸೆರಗು ಈ ಥರ ಫುಲ್ ಗ್ರ್ಯಾಂಡಾಗಿ ರೆಡ್ ಕಲರಲ್ಲೇ ಬಂದಿದೆ ನೋಡ್ರಿ ಈ ಸೀರೆ. ಚೆನ್ನಾಗಿದೆ ಇದು ಕೂಡ ಸೀರೆ, ಸ್ಮೂತ್ ಇದೆ. ಇದನ್ನು ಕೂಡ ಬ್ಲೌಸ್ನ ರೆಡಿ ಮಾಡ್ಕೋಬೇಕು. ತುಂಬ ಚೆನ್ನಾಗಿದೆ ಇದು ಕೂಡ ಸೀರೆ ನೋಡ್ರಿ. ಈ ಥರ ಇದೆ ಸೀರೆ
ನೋಡ್ರಿ. ಇವೆಲ್ಲ ಸೀರೆಗಳನ್ನ ನಾವು ನೋಡ್ರಿ, ಇಷ್ಟು ಸೀರೆ ಇದಾವು. ಇನ್ನೂ ಒಳಗಡೆ ಬೀರೋಲ್ಲಿ ಇದ್ದಾವು. ಇಷ್ಟು ಮಾತ್ರ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ ನಾನು ಇವಾಗ. ನೋಡ್ರಿ, ಇವೆಲ್ಲ ಸೀರೆಗಳನ್ನ ನಾವು.
ಉಟ್ಕೊಂಡಿದ್ದಲ್ಲ ಈ ಸೀರೆ ಕೂಡ ತುಂಬ ಚೆನ್ನಾಗಿದೆ ನೋಡ್ರಿ. ಇದು ನಮ್ಮ ಅಣ್ಣನ ಮದುವೆಯಲ್ಲಿ ನಾನು ತೊಗೊಂಡಿರೋ ಸೀರೆ ಇದು. ಸೂರ್ಗೆಲ್ಲಿ ಕುತ್ಕೋತಾರಲ್ಲ, ಅವಾಗ ಉಟ್ಕೊಳ್ಳೋಕೆ ಅಂತ ತೊಗೊಂಡಿರೋ ಸೀರೆ ಇದು. ಇದು ಕೂಡ ತುಂಬ ಚೆನ್ನಾಗಿದೆ ನೋಡ್ರಿ. ಸೆರಗು ಈ ಥರ ಗ್ರ್ಯಾಂಡಾಗಿ ಬಂದಿದೆ ನೋಡ್ರಿ. ಹೌದಾ, ಸ್ಮೂತ್ ಆಗಿದೆ ಸೀರೆ, ಫುಲ್ಲು ಗ್ರ್ಯಾಂಡಾಗಿದೆ ಈ ಸೀರೆ. ತುಂಬ ನೆರಿಗೆನೂ ಆಗ್ತಾವೆ ಸೀರೆ. ತುಂಬ ಇಷ್ಟ ಈ ಸೀರೆ ಕೂಡ, ತುಂಬ ಇಷ್ಟ ನನಗೆ. ಇದನ್ನು ಕೂಡ ಜಾಸ್ತಿ ಉಟ್ಕೋತಾ ಇರ್ತೇನೆ ನಾನು ನೋಡ್ರಿ. ಬ್ಲೌಸನ್ನು ಈ ಥರ ಹೊಲಿಸಿದ್ದೆ ನಾನು ಅವಾಗ ಇದನ್ನು ಸೀರೆನ. ತುಂಬ ಚೆನ್ನಾಗಿದೆ ನೋಡ್ರಿ ಈ ಸೀರೆ. ಇದು ನನ್ನ ಇವತ್ತಿನ ಲಾಗ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.